Hello friends, ನಮಸ್ಕಾರ. ತಮಗೆಲ್ಲರಿಗೂ
ಎ ಟು ಜೆಡ್ ವಿಡಿಯೋ ಸೀರೀಸ್ನ ನಲವತ್ತನೇ ದಿನದ ಕ್ಲಾಸ್ನಲ್ಲಿ.
ಸ್ವಾಗತಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಇಂದಿನ ವಿಡಿಯೋದಲ್ಲಿ ನಾವು ವೆರಿ ಇಂಪಾರ್ಟೆಂಟ್ Active Voice ಮತ್ತು Passive Voiceಗಳನ್ನ ಕಲೀಲಿಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ಇಂಗ್ಲೀಷ್ನಲ್ಲಿ ಆ್ಯಕ್ಟಿವ್ ವಾಯ್ಸ್ನಿಂದ ಪ್ಯಾಸಿವ್ ವಾಯ್ಸಸ್ಗಳನ್ನ ಹೇಗೆ ಮಾಡಬೇಕು ಮತ್ತು ಅವುಗಳನ್ನು ನಾವು ಇಂಗ್ಲೀಷಲ್ಲಿ ಮಾತನಾಡುವಾಗ ಹೇಗೆ ಬಳಸ್ಬೋದು ಅನ್ನೋದನ್ನು ಇಂದಿನ ಕ್ಲಾಸ್ನಲ್ಲಿ ನಾವು ಕಲೀಲಿಕ್ಕೆ ಹೋಗ್ತಾ ಇದ್ದೀವಿ. ವೆಲ್ ಫ್ರೆಂಡ್ಸ್, ಹಾಗಾದರೆ ಇಂದಿನ ವೆರಿ ಇಂಟ್ರೆಸ್ಟಿಂಗ್ ವಿಷಯಗಳನ್ನ ನಾವು ಕಲಿಯೋಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ಗೆ ವಿಸಿಟ್ ಕೊಟ್ಟಿದ್ದರೆ ನಾನು ನಿಮಗೆ ರೆಕಮೆಂಡ್ ಮಾಡ್ತೀನಿ, ಕನ್ನಡದ ಮೂಲಕ ಸುಲಭವಾಗಿ ಇಂಗ್ಲೀಷನ್ನು ಕಲಿಯಲು ಈ ಒಂದು ಚಾನಲನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ನೋಟಿಫಿಕೇಷನ್ ಆನ್ ಮಾಡಿ ಇಟ್ಕೊಳ್ಳಿ ಮತ್ತು ಈ ವಿಡಿಯೋನ ಈಗಲೇ ಲೈಕ್ ಮಾಡಿ. Well friends, so then let's begin today's lesson. Well friends, ಈಗ Active Voice ಮತ್ತು Passive Voice. Active Voice ಅಂತಂದ್ರೇನು? ಕನ್ನಡದಲ್ಲಿ ಕರ್ತರಿ ವಾಕ್ಯ. ಅಂದರೆ ಈ ವಾಕ್ಯದಲ್ಲಿ ಕರ್ತೃ ಅಂದರೆ ಸಬ್ಜೆಕ್ಟ್ಗೆ ಇಂಪಾರ್ಟೆನ್ಸ್ ಕೊಟ್ಟು ನಾವು ಸೆಂಟೆನ್ಸ್ಗಳನ್ನ ಮಾಡ್ತೀವಿ. Passive Voice ಅಂತಂದರೆ ಕನ್ನಡದಲ್ಲಿ ಕರ್ಮಣಿ ವಾಕ್ಯ, ಅಂದರೆ ಕರ್ಮ ಪದಕ್ಕೆ ಇಂಪಾರ್ಟೆನ್ಸ್ ಕೊಟ್ಟು ನಾವು ವಾಕ್ಯಗಳನ್ನು ಮಾಡ್ತಾ ಇರ್ತೀವಿ. ಆದ್ದರಿಂದ ಇವುಗಳಿಗೆ ಕರ್ತರಿ ಮತ್ತು ಕರ್ಮಣಿ ವಾಕ್ಯಗಳು ಅಂತಂದು ಕನ್ನಡದಲ್ಲಿ ಹೇಳ್ತಾರೆ. ವೆಲ್, ಈಗ ಒಂದು ಎಕ್ಸಾಂಪಲ್ ನೋಡಿ. I eat mango ಅಂದ್ರೇನು? ನಾನು ಮಾವಿನ ಹಣ್ಣು ತಿನ್ನುತ್ತೇನೆ. ಅಂದರೆ ಇಲ್ಲಿ ಐ ಅನ್ನೋದೇನಿದು ಸಬ್ಜೆಕ್ಟ್, ಅಂದರೆ ಕರ್ತೃ. ಅಂದರೆ ನಾನು ಮಾವಿನ ಹಣ್ಣು ತಿನ್ನುತ್ತೇನೆ ಅಂತಂತಂದು ನಾನು ಅಂದರೆ ಇಲ್ಲಿ ಸಬ್ಜೆಕ್ಟಿಗೆ ಇಂಪಾರ್ಟೆನ್ಸ್ ಕೊಟ್ಟು ನಾವು ಮಾತನಾಡ್ತಾ ಇದ್ದೀವಿ. ಈಗ ನೋಡಿ, mango is eaten by me ಅಂದರೆ ಮಾವಿನ ಹಣ್ಣು ನನ್ನಿಂದ ತಿನ್ನಲ್ಪಡುತ್ತದೆ. ಅಂದರೆ ಇಲ್ಲಿ ಯಾವುದಕ್ಕೆ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೀವಿ ನಾವು? ಮ್ಯಾಂಗೋಗೆ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೀವಿ. ಅಂದರೆ ಇಲ್ಲಿ ಮ್ಯಾಂಗೋ ಅಂತ ಅನ್ನೋದು ಆಬ್ಜೆಕ್ಟ್ ಆಗಿದೆ ನೋಡಿ. ಈ ಆಬ್ಜೆಕ್ಟ್ ಇದ್ದಿದ್ದು ಏನಾಯ್ತು ಈಗ ಇಲ್ಲಿ ಸಬ್ಜೆಕ್ಟ್ ಆಯಿತು. ಅಂದರೆ ಪರ್ಟಿಕ್ಯುಲರ್ಲಿ ಕರ್ಮ ಪದಕ್ಕೆ ಇಂಪಾರ್ಟೆನ್ಸ್ ಕೊಟ್ಟು ನಾವು ಮಾತನಾಡ್ತಾ ಇದ್ದೀವಿ. ಅಂದರೆ ಮಾವಿನ ಹಣ್ಣು ನನ್ನಿಂದ ತಿನ್ನಲ್ಪಡುತ್ತದೆ. ಈಗ ಇಲ್ಲಿ ಮಾವಿನ ಹಣ್ಣು ಅಂತಂತಂದ್ರೆ ಕರ್ಮಪದ, ಅದಕ್ಕೆ ನಾವು ಇಂಪಾರ್ಟೆನ್ಸ್ ಕೊಟ್ಟು ಪ್ಯಾಸಿವ್ ವಾಯ್ಸ್ನಲ್ಲಿ ಮಾತನಾಡ್ತೀವಿ. ಸೊ ಇವುಗಳಿಗೆ ನಾವೇನಂತೀವಿ? ಕರ್ಮಣಿ ವಾಕ್ಯ ಅಂತಂದು ಕರಿತೀವಿ. ಓಕೆ, ಈಗ ಕರ್ತರಿ ಮತ್ತು ಕರ್ಮಣಿ ವಾಕ್ಯ, Active Voice Passive Voice ಅಂದರೆ ಏನನ್ನೋದು ಗೊತ್ತಾಯಿತು. ಬಟ್ ಈಗ ನಿಮ್ಮ ಮೈಂಡಲ್ಲಿ ಒಂದು ಚಿಕ್ಕ ಡೌಟ್ ಬರುತ್ತೆ, ಇಲ್ಲಿ ಮ್ಯಾಂಗೋ ಇದ್ದಿದ್ದು ಇಲ್ಲಿ ಫಸ್ಟ್ ಯಾಕೆ ಬಂತು, ಆಮೇಲೆ ಆ ಇದ್ದಿದ್ದು ಬೈ ಮೀ ಅಂತಂದು ಯಾಕಾಯಿತು, ಮತ್ತು ಇಲ್ಲಿ ಈಟ್ ಇದೆ, ಈಟ್ ಜೊತೆಗೆ ಇಲ್ಲೇನಾಯ್ತು ಇದು is eaten ಆಯಿತು. ಓಕೆ, ಹಾಗಾದರೆ ಆ್ಯಕ್ಚುಲಿ ನಾವು ಈಸ್ ಅಂತ ಅನ್ನೋದನ್ನು ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸಲ್ಲಿ ನಾವು ನೋಡ್ತಾ ಇದ್ವಿ. ಟೆನ್ಸಸ್ಗಳನ್ನ ಕಲಿಯುವಾಗ ಅಲ್ಲಿ ಈಸ್ ಮುಂದೆ ಕ್ರಿಯಾಪದಕ್ಕೆ I N G form ಬರ್ತಾ ಇತ್ತು, ಇಲ್ಲಿ ವಿ ತ್ರೀ ಹಚ್ಚಿದ್ದೀರಲ್ಲ, ಸೊ ಇದು ಹೇಗೆ ಅಂತಂದು ನಿಮ್ಮ ಮೈಂಡಲ್ಲಿ ಪ್ರಶ್ನೆಗಳು ಹುಟ್ಕೊಳ್ತವೆ. ಫ್ರೆಂಡ್ಸ್, ಈಗ ಇವುಗಳು ಏಕೆ ಈ ರೀತಿಯಾಗಿ ಚೇಂಜ್ ಆಗ್ತವೆ ಅಂದರೆ ಆ ಇದ್ದಿದ್ದು ಬೈ ಮೀ ಆಯಿತು, ಓಕೆ, ಇಲ್ಲಿ ಮ್ಯಾಂಗೋ ಲಾಸ್ಟ್ ಇದ್ದಿದ್ದು ಫಸ್ಟಿಗೆ ಬಂತು, ಈಟ್ ಇದ್ದಿದ್ದು is eaten ಏಕಾಯಿತು ಅಂತ ನಾವು ತಿಳ್ಕೊಳ್ಬೇಕು. ಅಂದರೆ Active ವಾಯ್ಸ್ನಿಂದ ಪ್ಯಾಸಿವ್ ವಾಯ್ಸ್ಗಳನ್ನ ಮಾಡಬೇಕಾದ್ರೆ ಕೆಲವು ರೂಲ್ಸ್ಗಳು ಬರ್ತವೆ, ಅದನ್ನು ನಾವೀಗ ಕಲಿಯೋಣ. ಅಂದರೆ ಪ್ರತಿಯೊಂದು ಟೆನ್ಸಸ್ಗಳಲ್ಲಿ ನಾನೇನು ನಿಮಗೆ ಹನ್ನೆರಡು ಟೆನ್ಸಸ್ಗಳನ್ನ ಕಲಿಸಿದ್ದೀನಿ. I have already explained you all the tenses. Okay, all the tenses have been explained by me very well. So ನೀವು ಅವುಗಳನ್ನ ಚೆನ್ನಾಗಿ ಕಲ್ತಿದ್ದೀರಲ್ವಾ? ಅವುಗಳಲ್ಲಿ ಎಲ್ಲ ಟೆನ್ಸಸ್ಗಳನ್ನ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಅವುಗಳನ್ನ ಫಸ್ಟ್ ನೀವು ನೋಡಿದರೆ ಈ ಒಂದು ಕ್ಲಾಸ್ ನಿಮಗೆ ಅರ್ಥ ಆಗುತ್ತೆ. ಓಕೆ ಫ್ರೆಂಡ್ಸ್, ವೆಲ್ ಸೊ ಹಾಗಾದರೆ ಪ್ರತಿಯೊಂದು ಟೆನ್ಸಸ್ಗಳಲ್ಲಿ ಡಿಫ್ರೆಂಟ್ ಆದಂಥ ನಿಯಮಗಳು ಬರ್ತವೆ. ಆ ರೂಲ್ಸ್ಗಳ ಅನ್ವಯ ನಾವು ಆ್ಯಕ್ಟಿವ್ ವಾಯ್ಸ್ನಿಂದ ಪ್ಯಾಸಿವ್ ವಾಯ್ಸ್ಗಳನ್ನಾಗಿ ಕನ್ವರ್ಟ್ ಮಾಡಬೇಕಾಗತ್ತೆ. ಹಾಗಾದರೆ ಆ ರೂಲ್ಸ್ಗಳು ಏನು ಅನ್ನೋದನ್ನು ಈಗ ನೋಡೋಣ. ಓಕೆ ಫ್ರೆಂಡ್ಸ್, ಈಗ ಆ್ಯಕ್ಟಿವ್ ವಾಯ್ಸ್ನಿಂದ ಪ್ಯಾಸಿವ್ ವಾಯ್ಸ್ ಮಾಡಬೇಕಾದ್ರೆ ಪರ್ಟಿಕ್ಯುಲರ್ಲಿ ರೂಲ್ಸ್ಗಳು ಏನು ಬರ್ತವೆ ನೋಡಿ. ಆ್ಯಕ್ಟಿವ್ ವಾಯ್ಸ್ನಲ್ಲಿ ಸಬ್ಜೆಕ್ಟ್ ಇದ್ದಿದ್ದು ಪ್ಯಾಸಿವ್ ವಾಯ್ಸ್ನಲ್ಲಿ ಏನಾಗುತ್ತೆ, ಆಬ್ಜೆಕ್ಟ್ ಆಗುತ್ತೆ. ಬಟ್ ಆಬ್ಜೆಕ್ಟ್ಗಿಂತ ಮೊದಲು ಅದಕ್ಕೆ ನಾವು ಏನು ಆ್ಯಡ್ ಮಾಡಬೇಕು, ಬೈ ಅಂತಂತಂದು ಹಚ್ಚಬೇಕಾಗತ್ತೆ. ಹ್ಞೂ ಈಗ ನೋಡಿ, ಈಗ ಇಲ್ಲಿ I I ಅನ್ನೋದು ಆ್ಯಕ್ಟಿವ್ ವಾಯ್ಸ್ನಲ್ಲಿ ಸಬ್ಜೆಕ್ಟ್ ಇದು. I eat ಮ್ಯಾಂಗೋದಲ್ಲಿ I ಅನ್ನೋದು ಸಬ್ಜೆಕ್ಟ್, ಈಟ್ ಅನ್ನೋದು ವರ್ಬ್ ಆ್ಯಂಡ್ then mango ಅನ್ನೋದು ಆಬ್ಜೆಕ್ಟ್. ಅಂದರೆ ಇಲ್ಲಿ ಸಬ್ಜೆಕ್ಟ್ I ಇದ್ದಿದ್ದೇನಾಯ್ತು, ಈಗ ಇಲ್ಲಿ ಬೈ ಮೀ ಆಗಿ ಚೇಂಜ್ ಆಯಿತು. ಅಂದರೆ ಇಲ್ಲಿ ಸಬ್ಜೆಕ್ಟ್ ಇದ್ದಿದ್ದು ಇಲ್ಲೇನಾಗಿದೆ, ಈಗಿದು ಆಬ್ಜೆಕ್ಟ್ ಆಗಿ ಚೇಂಜ್ ಆಯಿತು. Well, next object of the active voice becomes the subject of the passive voice. ಅಂದರೆ ಆ್ಯಕ್ಟಿವ್ ವಾಯ್ಸ್ನ ಆಬ್ಜೆಕ್ಟ್ ಇದ್ದಿದ್ದು ಪ್ಯಾಸಿವ್ ವಾಯ್ಸ್ನ ಸಬ್ಜೆಕ್ಟ್ ಆಗುತ್ತೆ. ಇಲ್ಲಿ ನೋಡಿ, ಈಗ ಇಲ್ಲಿ ಮ್ಯಾಂಗೋ ಅಂತಂತಂದು ಇದು ಆಬ್ಜೆಕ್ಟ್ ಇದೆ. ಈಗ ಇಲ್ಲೇನಾಯ್ತಿದು, it becomes a subject ನಾವು, ರೈಟ್? ಸೊ ಅಂದರೆ ಇಲ್ಲಿ ಮ್ಯಾಂಗೋ ಫಸ್ಟಿಗೆ ಬಂತು. ಅಂದರೆ subject becomes object of the passive voice and then object of the active voice becomes a subject of the passive voice. ಇದನ್ನು ನೀವು ಫಸ್ಟ್ ನೆನಪಲ್ಲಿ ಇಟ್ಕೊಳ್ಬೇಕು. And then verb is changed with helping verb plus V three. ಅಂದರೆ ನಾವು ಕ್ರಿಯಾಪದ ಅಂತಂದು ಏನಿರುತ್ತೆ ಇಲ್ಲಿ, ಇದೇನಾಗುತ್ತೆ ಅಂತಂದರೆ helping verb plus V three ಆಗಿ ಚೇಂಜ್ ಆಗುತ್ತೆ. ಅಂದರೆ ಇಲ್ಲಿ ಈಟ್ ಅಂತ ಅನ್ನೋದು is eaten ಆಗಿ ಏನಾಯ್ತು ಇಲ್ಲಿ ಚೇಂಜ್ ಆಯಿತು. ಅಂದರೆ ಇದು ಡಿಫ್ರೆಂಟ್ ಟೆನ್ಸಸ್ಗಳಲ್ಲಿ ಡಿಫ್ರೆಂಟ್ ಆದಂಥ ರೂಲ್ಸ್ಗಳು ಬರ್ತವೆ. ಅದರ ಪ್ರಕಾರ ಇದೇನಾಗ್ತಾ ಇರುತ್ತೆ, ಇಲ್ಲಿಗ ಚೇಂಜ್ ಆಗ್ತಾ ಇರುತ್ತೆ. ಓಕೆ ಫ್ರೆಂಡ್ಸ್, ಸೊ ಹಂಗಂತಂದರೆ ಈಗ ನಿಮ್ಮ ಮೈಂಡಲ್ಲಿ ಇನ್ನೊಂದು ಕ್ವಶನ್ ಬರ್ತಾ ಇದೆ, ಸರ್ ಇಲ್ಲಿ is eaten ಯಾಕಾಯಿತು, ಆಮೇಲೆ ಆ ಇದ್ದಿದ್ದು ಮೀ ಅಂತಂದು ಯಾಕಾಯಿತು ಅನ್ನೋದನ್ನು ನಾವು ತಿಳ್ಕೊಳ್ಬೇಕು ಅಂತಂದರೆ ಇಲ್ಲಿ ಪರ್ಸ್ನಲ್ ಪ್ರೊನೌನ್ ಏನಿರ್ತಾವಲ್ವ ಆ್ಯಕ್ಟಿವ್ ವಾಯ್ಸ್ನಲ್ಲಿ, ಪ್ಯಾಸಿವ್ ವಾಯ್ಸ್ನಲ್ಲಿ ಅವುಗಳು ಚೇಂಜ್ ಆಗಬೇಕಾದಾಗ ಅವುಗಳು ಕೆಲವೊಂದಿಷ್ಟು ಬೇರೆ ಬೇರೆ ರೂಪಗಳಿಂದ ಚೇಂಜ್ ಆಗ್ತವೆ. ಈಗ ಅವುಗಳು ಏನಾಗ್ತವೆ ಅಂತ ಅನ್ನೋದನ್ನು ನೋಡೋಣ. ಓಕೆ ಫ್ರೆಂಡ್ಸ್, ಈಗ ಆ್ಯಕ್ಟಿವ್ ವಾಯ್ಸಲ್ಲಿ ಐ ಅಂದರೆ ಫಸ್ಟ್ ಪರ್ಸನ್ ಇದ್ದರೆ ಪ್ಯಾಸಿವ್ ವಾಯ್ಸ್ನಲ್ಲಿ ಏನಾಗುತ್ತೆ, ಅದು ಬೈ ಮೀ ಅಂತಂದು ಅದು ಚೇಂಜ್ ಆಗುತ್ತೆ. ಅಂದರೆ ಎಲ್ಲದಕ್ಕೂ ನಾವು ಬೈಯನ್ನು ಹಚ್ಚಲೇಬೇಕು. ಸೊ I ಇದ್ದರೆ ಏನಾಗುತ್ತೆ, ಪ್ಯಾಸಿವ್ ವಾಯ್ಸ್ನಲ್ಲಿ ಮೀ ಆಗುತ್ತೆ. ಯು ಅದು ಏಕವಚನ ಇರಲಿ ಬಹುವಚನ ಇರಲಿ ಅದು ಯು ಅಂತಂದೇ ಇರುತ್ತೆ, ಅದು ಚೇಂಜ್ ಆಗಲ್ಲ. ವಿ ಇದ್ದಿದ್ದೇನಾಗುತ್ತೆ, ಅಸ್.
ಅಂದರೆ ನಾವು ಅಂತಂದಿದ್ದು ನಮ್ಮಿಂದ ಅಂತಂದು ಚೇಂಜ್ ಆಗುತ್ತೆ, ಅಂದರೆ ಬೈ ಅಸ್. They ಇದ್ದಿದ್ದು ದೆಮ್, ಅಂದರೆ ಅವರು ಇದ್ದರೆ ಅವರಿಂದ ಅಂತನ್ಲಿಕ್ಕೆ ಬೈ ದೆಮ್ ಅಂತಂದು ಅನ್ಬೇಕು. ಹಿ ಅಂತಂದಿದ್ರೆ ಬೈ ಹಿಮ್, ಅವನಿಂದ. ಸಿ ಅಂತಂತಂದಿದ್ರೆ ಹರ್, ಅಂದರೆ ಬೈ ಹರ್ ಅಂತಂದಾಗ ಚೇಂಜ್ ಆಗುತ್ತೆ. ಇಟ್ ಅಂತಂದಿದ್ರೆ ಬೈ it ಅಂತಂದು ಚೇಂಜ್ ಆಗುತ್ತೆ. ಆ್ಯಂಡ್ then in case ನೇಮ್ಸ್ಗಳಿದ್ದರೆ ಅವು ಚೇಂಜ್ ಆಗಲ್ಲ, ನೇಮ್ಸ್ಗಳೇ ಇರ್ತವೆ. ಈಗ ಫಾರ್ ಎಕ್ಸಾಂಪಲ್, ಈಗ ಕೆಲವೊಮ್ಮೆ ಪುರುಷರ ಹೆಸರುಗಳಿರ್ತವೆ. ಈಗ ರಾಮ ಅಂತಂದು ಸಬ್ಜೆಕ್ಟಲ್ಲಿದ್ದರೆ ಪ್ಯಾಸಿವ್ ವಾಯ್ಸ್ನಲ್ಲಿ ರಾಮ ಅಂತಂದೇ ಬರುತ್ತೆ. ಗೀತಾ ಅಂತಂತಂದು ಆ್ಯಕ್ಟಿವ್ ವಾಯ್ಸ್ನಲ್ಲಿದ್ದರೆ ಬೈ ಗೀತಾ ಅಂತಂದೇ ಇರುತ್ತೆ. ಅಂದರೆ ಹೆಸರುಗಳಿದ್ದರೆ ಪ್ಯಾಸಿವ್ ವಾಯ್ಸ್ನಲ್ಲಿ ಅವು ಚೇಂಜ್ ಆಗಲ್ಲ, ಆದರೆ ಅವುಗಳಿಗಿಂತ ಮುಂಚೆ ಬೈಯನ್ನು ನಾವು ಆ್ಯಡ್ ಮಾಡಬೇಕು. ಫ್ರೆಂಡ್ಸ್, ಹಾಗಾದರೆ ಈಗ ಆ್ಯಕ್ಟಿವ್ ವಾಯ್ಸ್ನಿಂದ ಪ್ಯಾಸಿವ್ ವಾಯ್ಸ್ ಮಾಡಬೇಕಾದ್ರೆ ಯಾವ ರೀತಿ ರೂಲ್ಸ್ಗಳು ಬರ್ತವೆ ಅಂತ ಅನ್ನೋದು ನೋಡಿದ್ವಿ. ಈಗ ಡಿಫ್ರೆಂಟ್ ಟೆನ್ಸಸ್ಗಳಲ್ಲಿ ಇದನ್ನು ಯಾವ ರೀತಿಯಾಗಿ ನಾವು ಚೇಂಜ್ ಮಾಡಬೇಕು ಅನ್ನೋದನ್ನು ಈಗ ಕಲಿಯೋಣ. ವೆಲ್ ಫ್ರೆಂಡ್ಸ್, ಈಗ ಆ್ಯಕ್ಟಿವ್ ವಾಯ್ಸ್ನಿಂದ ಪ್ಯಾಸಿವ್ ವಾಯ್ಸ್ ಮಾಡಬೇಕಾದಾಗ ಇನ್ ಕೇಸ್ ಆ್ಯಕ್ಟಿವ್ ವಾಯ್ಸ್ನ ಸೆಂಟೆನ್ಸ್ಗಳು ಪ್ರೆಸೆಂಟ್ ಸಿಂಪಲ್ ಟೆನ್ಸ್ನಲ್ಲಿದ್ದರೆ ಪ್ಯಾಸಿವ್ ವಾಯ್ಸ್ ನಾವು ಮಾಡಬೇಕಾದಾಗ ಅವುಗಳಿಗೆ ನಾವು ಆ್ಯಮ್ is ಆರನ್ನು ಹಚ್ಚಿ ವಿ ತ್ರೀನ ಹಚ್ಚಿ ನಾವು ಮಾಡಬೇಕಾಗತ್ತೆ. ಸರಿ, ಈಗ ಇಲ್ಲಿ I write letter. I write letter ಅಂತಂದ್ರೆ ಏನು? ನಾನು ಪತ್ರವನ್ನು ಬರೆಯುತ್ತೇನೆ. ಓಕೆ, ನೀವು ಪ್ರೆಸೆಂಟ್ ಸಿಂಪಲ್ ಟೆನ್ಸನ್ನು ಕಲಿಬೇಕಾದಾಗ ನೀವು ನೋಡಿದ್ರಲ್ಲಿ subject plus V one plus object, ಅದೇ ಪ್ರಕಾರ ಇಲ್ಲಿ subject plus V one plus object ಇದೆ. I write letter, ನಾನು ಪತ್ರ ಬರೆಯುತ್ತೇನೆ. ಈಗ ಇದನ್ನು ಪ್ಯಾಸಿವ್ ವಾಯ್ಸ್ ಮಾಡಬೇಕು ಅಂತಂದರೆ ಫಸ್ಟ್ ರೂಲ್ ಏನು? ಸೊ ಆಬ್ಜೆಕ್ಟ್ನ ಫಸ್ಟಿಗೆ ತೊಗೊಳ್ಬೇಕು, ಲೆಟರ್ ಫಸ್ಟಿಗೆ ಬಂತು. ಆ್ಯಂಡ್ then I ಇದ್ದಿದ್ದೇನಾಯ್ತು ಈಗ ಇಲ್ಲಿ ಬೈ ಮೀ ಆಗಿ ಚೇಂಜ್ ಆಯಿತು. ನೆಕ್ಸ್ಟ್ ಈಗ ಇಲ್ಲಿ ವರ್ಬ್ ಏನಿದೆ ಯಾವಾಗಲೂ ಅದೇನಾಗಬೇಕು? ವಿ ತ್ರೀ ಇರಬೇಕು. ಅಂದರೆ ಆ್ಯಮ್ is R ಇವುಗಳಲ್ಲಿ ಯಾವುದಾದ್ರೂ ಒಂದನ್ನು ತೊಗೊಂಡು ನಾವು ವಿ ತ್ರೀ ಹಚ್ಚಬೇಕು. ಸೊ ಯಾವುದನ್ನಾದರೂ ತೊಗೋಬೋದಾ? ಹಾಗಿಲ್ಲ. ಈಗ ಇಲ್ಲಿ ಸಬ್ಜೆಕ್ಟ್ ಯಾವುದಿರುತ್ತೆ ಅದ್ರ ಮೇಲೆ ಡಿಪೆಂಡು. ನಿಮ್ಗೆ ಗೊತ್ತಿದೆ ಆ್ಯಮ್ is ಆರ್ಗಳನ್ನ ಯಾವುದಕ್ಕೆ ಬಳಸಬೇಕು ಅಂತಂದು. ಅಂದರೆ ಆ ಇದ್ದರೆ ಆ್ಯಮನ್ನು ಹಚ್ಚಬೇಕು. ನೆಕ್ಸ್ಟ್ he C it ಇದ್ದಾಗ ಈಸ್ ಅಂತಂದು ನಾವು ಬಳಕೆ ಮಾಡ್ತೀವಿ. And then you we they ಇದ್ದಾಗ ಆರ್ ಬಳಸ್ತೀವಿ. ನೀವು ಆ ಬೇಸಿಕ್ ರೂಲ್ಸ್ಗಳನ್ನ ನೆನಪಲ್ಲಿ ಇಟ್ಕೊಂಡಿರಬೇಕು. ಅದ್ರ ಪ್ರಕಾರನೇ ಇಲ್ಲಿ ಆ್ಯಮ್ is ಆರ್ಗಳನ್ನು ನೀವು ತೊಗೊಳ್ಬೇಕು. ಈಗ ಇಲ್ಲಿ ಲೆಟ್ರ್ ಅಂತಂದರೆ ಇದು ಇಟ್ ಅಂತಂದು ಕನ್ಸಿಡರ್ ಆಗುತ್ತೆ, ಥರ್ಡ್ ಪರ್ಸನ್ it. So ಆದ್ದರಿಂದ ಲೆಟರ್ ಜೊತೆಗೆ ನಾವೇನು ಹಚ್ಚಿದ್ವಿ? ಈಸ್ ಹಚ್ಚಿದ್ವಿ. ರೈಟ್ ಇದ್ದಿದ್ದು ರಿಟರ್ನ್ ಆಯಿತು, ಆ ಇದ್ದಿದ್ದು ಬೈ ಮೀ ಆಯಿತು. ಅಂದರೆ ಪತ್ರವು ನನ್ನಿಂದ ಬರೆಯಲ್ಪಡುತ್ತದೆ. ಓಕೆ ಫ್ರೆಂಡ್ಸ್, ಸೊ ಈಗ I write letter ಅಂದರೆ ಇದು positive sentence, letter is written by me. ಈಗ ಇದನ್ನು ನೆಗೆಟಿವ್ ಮಾಡ್ಬೋದಾ? ಅಫ್ಕೋರ್ಸ್ ಮಾಡ್ಬೋದು. ಹೇಗೆ? ಈಗ ನನ್ನಿಂದ ಪತ್ರವು ಬರೆಯಲ್ಪಡುವುದಿಲ್ಲ ಅಂತನ್ಲಿಕ್ಕೆ letter is not written by me. ಅಲ್ಲೇನಿರುತ್ತೆ? I don't write letter ಇರುತ್ತೆ. Letter is not written by me. ಈಗ ಇದನ್ನೇ ಪ್ರಶ್ನೆ ಮಾಡಬೇಕಾದ್ರೆ ಈಸ್ ಫಸ್ಟಿಗೆ ತೊಗೊಳ್ಬೇಕು. Is letter written by me. ಇದನ್ನೇ ನೆಗೆಟಿವ್ ಕ್ವಶನ್ ಮಾಡಬೇಕಾದ್ರೆ is not letter written by me. So then what is written by me? ನನ್ನಿಂದ ಏನು ಪಡುತ್ತದೆ. ಓಕೆ, ಈ ರೀತಿ ನೀವು ಐದು ಪ್ರಕಾರದ ಸೆಂಟೆನ್ಸ್ಗಳಲ್ಲಿ ಸಹ ನೀವು ಆ್ಯಕ್ಟಿವ್ ವಾಯ್ಸ್ನಿಂದ ಪ್ಯಾಸಿವ್ ವಾಯ್ಸ್ಗಳನ್ನಾಗಿ ಕನ್ವರ್ಟ್ ಮಾಡ್ಬೋದು. ಓಕೆ, ಈಗ ನೆಕ್ಸ್ಟ್ ಸೆಕೆಂಡ್ ನೋಡಿ, we grow vegetables ಅಂದ್ರೇನು? ನಾವು ತರಕಾರಿಗಳನ್ನು ಬೆಳೆಯುತ್ತೇವೆ. We grow vegetables. ಈಗ ಇಲ್ಲೇನಾಯ್ತು? ಈಗ ವೆಜಿಟೇಬಲ್ಸ್ ಫಸ್ಟಿಗೆ ಬಂತು. ಸೊ we ಇದ್ದಿದ್ದು ಬೈ ಅಸ್ ಆಯಿತು. ಆ್ಯಂಡ್ then grow ಇದ್ದಿದ್ದು ಇಲ್ಲೇನಾಯಿತು? ಗ್ರೋನ್ ಆಯಿತು. ಅಂದರೆ ಇಲ್ಲಿ ವಿ ಒನ್ ಇದೆ, ಇಲ್ಲಿ ವಿ ತ್ರೀ ಆಯಿತು. ಗ್ರೋ, ಗ್ರೀವ್, ಗ್ರೋನ್ ನಿಮ್ಮ ನೆನಪಿದೆ. ಹ್ಞೂ ಈಗ ಇಲ್ಲಿ ಯಾಕೆ ಆರ್ ಬಂತು? Because vegetables ಅಂತಂದರೆ ಬಹುವಚನ. ಬಹುವಚನ ಇದ್ದಾಗ ನಾವು ಏನು ಯೂಸ್ ಮಾಡಬೇಕಾಗತ್ತೆ? ಆರ್ ಯೂಸ್ ಮಾಡಬೇಕಾಗತ್ತೆ. So vegetables are grown by us ಅಂದರೆ ಅಂದರೆ ತರಕಾರಿಗಳು ನಮ್ಮಿಂದ ಬೆಳೆಯಲ್ಪಡುತ್ತವೆ. ನೆಕ್ಸ್ಟ್, ರೂಪಾ ರೀಡ್ಸ್ ಬುಕ್ ಅಂದರೆ ರೂಪಾ ಪುಸ್ತಕವನ್ನು ಓದುತ್ತಾಳೆ. ಈಗ ಇಲ್ಲಿ ಬುಕ್ ಫಸ್ಟಿಗೆ ಬಂತು. ಸೊ ನೆಕ್ಸ್ಟು ಬುಕ್ ಅಂತಂದರೆ ಸಿಂಗ್ಯುಲರ್ ಫಾರ್ಮ್ ಆಗುತ್ತೆ, ಆದ್ದರಿಂದ ಇದು ಈಸ್ ಅಂತ ನಾವು ತೊಗೊಂಡ್ವಿ, ಅಂದರೆ ಇಟ್ ಅಂತ ಕನ್ಸಿಡರ್ ಆಗುತ್ತೆ, ಬುಕ್ is. ಆನಂತರ ರೂಪಾ ಇದ್ದಿದ್ದು ಬೈ ರೂಪಾನೇ ಆಯಿತು. ನಾನು ನಿಮಗೆ ಮುಂಚೆನೇ ಹೇಳಿದ್ದೆ, ಯಾವಾಗಲೂ ಹೆಸರುಗಳಿದ್ದರೆ ಆ ಹೆಸರುಗಳನ್ನು ಆ್ಯಸ್ it is ನೀವು ಅಲ್ಲಿ ಬರಿಬೇಕು. ಬಟ್ ಅದಕ್ಕಿಂತ ಮುಂಚೆ ಏನೋ ಆ್ಯಡ್ ಮಾಡಬೇಕು, ನೀವು ಬೈಯನ್ನು ಹಚ್ಚಬೇಕಲ್ಲಿ. ಸೊ ರೂಪಾ ಇದ್ದಿದ್ದು ಬೈ ರೂಪಾ ಅಂತಂದಾಯಿತು. ಈಗ ಇಲ್ಲಿ ರೀಡ್ಸ್ ಅಂತಂತಂದು ಯಾಕಿತ್ತು? Because present simple ಟೆನ್ಸ್ನ ಥರ್ಡ್ ಪರ್ಸನ್ ಅಂದರೆ ಹಿ ಸಿ ಇಟ್ಟಿದ್ದಾಗ ಕ್ರಿಯಾಪದಕ್ಕೆ ಎಸ್ ಅಥವಾ ಎಸ್ ಅನ್ನು ಹಚ್ಚಬೇಕು. ಆ ರೂಲ್ ನಿಮ್ಮ ನೆನಪಿದೆ ತಾನೆ? ಅಲ್ಲಿ I go, you go, we go, they go ಇದ್ದಿದ್ದು ಹೀ ಬಂದಾಗ he goes ಆಗಿತ್ತು ನೋಡಿ. ಹಾಗೇನೆ ಈಗ ಇಲ್ಲಿ ರೂಪಾ ಅಂದರೆ she, she reads book, Roopa ಪುಸ್ತಕವನ್ನು ಓದುತ್ತಾಳೆ. ಸೊ ಪುಸ್ತಕ ಅವಳಿಂದ ಓದಲ್ಪಡುತ್ತದೆ. ಫ್ರೆಂಡ್ಸ್, ಇಲ್ಲಿ ರೀಡ್ ಅಂತನ್ನೋದು ನಾವು ಬರಿಬೇಕಾದ್ರೆ ಸೇಮ್ ಬರೆದಿದ್ದೀವಿ, ಆದರೆ ಇದನ್ನ ವಿ ತ್ರೀ ಆಗಿ ಪ್ರೊನೌನ್ಸ್ ಹೆಂಗೆ ಮಾಡಬೇಕು? ರೆಡ್ ಅಂತಂದು ಪ್ರೊನೌನ್ಸ್ ಮಾಡಬೇಕು. Read, read, read. Okay, but ಬರಿಬೇಕಾದ್ರೆ spelling same ಇರುತ್ತೆ. ಓಕೆ, ಎಸ್, ಪುಸ್ತಕವು ರೂಪಾಳಿಂದ ಓದಲ್ಪಡುತ್ತದೆ. He plays cricket, ಅವನು ಕ್ರಿಕೆಟ್ ಆಡುತ್ತಾನೆ. ಸೊ ಕ್ರಿಕೆಟ್ ಫಸ್ಟಿಗೆ ಬಂತು, cricket is played by him, cricket ಅವನಿಂದ ಆಡಲ್ಪಡುತ್ತದೆ. ಓಕೆ ಫ್ರೆಂಡ್ಸ್, ಓಕೆ, ಈಗ ನಾನೀಗ ಐ ಅನ್ನು ತೆಗೆದುಕೊಂಡು ಹೇಗೆ ನಾನು ಐದು ಟೈಪ್ ಇಲ್ಲಿ ಸೆಂಟೆನ್ಸ್ಗಳನ್ನ ಮಾಡಿದೆ, ಅದೇ ರೀತಿ ನೀವು ಇವುಗಳನ್ನ ತೆಗೆದುಕೊಂಡು ನೀವು ಏನು ಮಾಡಬೇಕಾಗತ್ತೆ, negative sentence, affirmative question, negative question, W H ಕ್ವಶನ್ಸ್ಗಳಾಗಿ ನೀವು ಚೇಂಜ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಈಗ ನೋಡಿ, ಹಿ ಎಂಜಾಯ್ಸ್ ಹಾಲಿಡೇ, ಅವನು ರಜಾ ದಿನವನ್ನು ಆನಂದಿಸುತ್ತಾನೆ. ಈಗ ಇದನ್ನು ಪ್ಯಾಸಿವೈಸ್ ಮಾಡಬೇಕು ಅಂತಂದರೆ ಹಾಲಿಡೇ ಫಸ್ಟಿಗೆ ಬಂತು, ಹಾಲಿಡೇ ನಂತರ ನಾವೇನು ಹಚ್ಚಬೇಕು? ಈಸ್ ಹಚ್ಬೇಕು ಹಚ್ಚಬೇಕಾಗತ್ತೆ. Because ಅದು ಇಟ್ ಅಂತಂದು ಕನ್ಸಿಡರ್ ಆಗುತ್ತೆ. ಹಾಲಿಡೇ is enjoy ಇದ್ದಿದ್ದು ಎಂಜಾಯ್ಡ್ ಆಯಿತು, ಹಿ ಇದ್ದಿದ್ದು ಬೈ ಹಿಮ್ ಆಗಿ ಚೇಂಜ್ ಆಯಿತು. ಅಂದರೆ ರಜಾ ದಿನವು ಅವನಿಂದ ಆನಂದಿಸಲ್ಪಡುತ್ತದೆ. Next, the teacher punishes boys, ಅಂದರೆ ಶಿಕ್ಷಕ ಹುಡುಗರನ್ನು ಶಿಕ್ಷಿಸುತ್ತಾನೆ. ಸೊ ಈಗ ಇಲ್ಲೇನಾಯಿತು? ಹುಡುಗರು ಶಿಕ್ಷಕನಿಂದ ಶಿಕ್ಷಿಸಲ್ಪಡುತ್ತಾರೆ ಅಂತನ್ಲಿಕ್ಕೆ boys are punished by and then the teacher ಇದ್ದಿದ್ದು ಬೈ the teacher ಅಂತಂದಲ್ಲಿ ಚೇಂಜ್ ಆಯಿತು. Next, he paints a picture, ಅವನು ಒಂದು ಚಿತ್ರಕ್ಕೆ ಬಣ್ಣ ಕೊಡುತ್ತಾನೆ. ಈಗ ಇಲ್ಲಿ ಆ ಪಿಕ್ಚರ್ ಫಸ್ಟಿಗೆ ಬಂತು, ಹಿ ಇದ್ದಿದ್ದು ಬೈ ಹಿಮ್ ಆಯಿತು. ಪೇಂಟ್ ಇದ್ದಿದ್ದು ಏನಾಯ್ತು ಇಲ್ಲಿ? Is painted, ಅಂದರೆ a picture is painted by him, ಚಿತ್ರವು ಅವನಿಂದ ಚಿತ್ರಿಸಲ್ಪಡುತ್ತದೆ ಅಥವಾ ಬಣ್ಣ ಕೊಡಲ್ಪಡುತ್ತದೆ. Next, they build a new house, ಅವರು ಒಂದು ಹೊಸ ಮನೆಯನ್ನು ಕಟ್ಟುತ್ತಾರೆ. ಓಕೆ, ಈಗಿಲ್ಲಿ ಅ ನ್ಯೂ ಹೌಸ್ ಫಸ್ಟಿಗೆ ಬಂತು, ನೆಕ್ಸ್ಟು they ಇದ್ದಿದ್ದು ಬೈ ದೆಮ್ ಆಯಿತು, ಬಿಲ್ಡ್ ಇದ್ರೆ ವಿ ತ್ರೀ ಏನು ಬಂತು? Is built ಅಂತಂದಾಗಿ ಚೇಂಜ್ ಆಯಿತು. ಸೊ ಅಂದರೆ A new house is built by them ಅಂದರೆ ಒಂದು ಮನೆಯು ಅವರಿಂದ ಕಟ್ಟಲ್ಪಡುತ್ತದೆ. ಓಕೆ ಫ್ರೆಂಡ್ಸ್, ಸೊ ಈ ರೀತಿ ಆ್ಯಕ್ಟಿವ್ ವಾಯ್ಸ್ನಲ್ಲಿ ಪ್ರೆಸೆಂಟ್ ಸಿಂಪಲ್ ಟೆನ್ಸ್ ಸೆಂಟೆನ್ಸ್ ಇದ್ದಾಗ ನಾವು ಪ್ಯಾಸಿವ್ ವಾಯ್ಸ್ ಮಾಡಬೇಕು ಅಂತಂದರೆ ಆ್ಯಮ್ is R ಮತ್ತು ಅದಕ್ಕೆ ವಿ ತ್ರೀನ ಹಚ್ಚಿ ನಾವು ಸುಲಭವಾಗಿ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಪ್ರೆಸೆಂಟ್ ಕಂಟಿನ್ಯೂಯಸ್ ಟೆನ್ಸಲ್ಲಿ ಆ್ಯಕ್ಟಿವ್ ವಾಯ್ಸ್ ಇದ್ದರೆ ಪ್ಯಾಸಿವ್ ವಾಯ್ಸ್ ಮಾಡಬೇಕಾದ್ರೆ ನೋಡಿ, ಸೇಮ್ ನೀವು ಪ್ರೆಸೆಂಟ್ ಸಿಂಪಲ್ ಟೆನ್ಸ್ನಲ್ಲಿ ಏನು ನೋಡಿದ್ರಿ, ಆ್ಯಮ್ is R ಅವುಗಳೇ ಬರ್ತವೆ. ಆದರೆ ಇಲ್ಲಿ ಒಂದು ಬೀಯಿಂಗನ್ನು ಹಚ್ಚಿ ನಾವು ವಿ ತ್ರೀನ ಹಚ್ಚಬೇಕು. ಯಾಕೆ ಬೀಯಿಂಗನ್ನು ಹಚ್ಚಬೇಕು? Because present continuous ಟೆನ್ಸಲ್ಲಿ ಕ್ರಿಯಾಪದಕ್ಕೆ I N G form ಇರುತ್ತಲ್ವಾ, ಗೋ ಇದ್ದರೆ ಗೋಯಿಂಗ್, ಡ್ರಿಂಕ್ ಇದ್ದರೆ ಡ್ರಿಂಕಿಂಗ್ ಅಂತಂದು ಇರುತ್ತೆ. ಕ್ರಿಯಾಪದಕ್ಕೆ ಯಾವಾಗ I N G form ಇರುತ್ತೆ ಆವಾಗ ನಾವು ಪ್ಯಾಸಿವ್ ವಾಯ್ಸ್ ಮಾಡಬೇಕಾದ್ರೆ ಬೀಯಿಂಗನ್ನು ಹಚ್ಚಿ ವಿ ತ್ರೀನ ಹಚ್ಚಬೇಕು. ಓಕೆ, ಈಗ ನೋಡಿ, I am writing letter ಅಂದರೆ ನಾನು ಪತ್ರವನ್ನು ಬರೆಯುತ್ತಿದ್ದೇನೆ, ಬರೆಯುವಂಥ ಕ್ರಿಯೆ ನಡೀತಾ ಇದೆ. ಈಗ ಲೆಟರ್ ಫಸ್ಟಿಗೆ ಬಂತು, ಸೊ ಲೆಟರ್ ಅಂದರೆ it, it ಬಂದಾಗ is, letter is being written by me ಅಂದರೆ ರೈಟಿಂಗ್ ಇದ್ದಿದ್ದು ಬೀಯಿಂಗ್ ರಿಟನ್ ಆಗಿ ಚೇಂಜ್ ಆಯಿತು, ಆ ಇದ್ದಿದ್ದು ಬೈ ಮೀ ಆಗಿ ಚೇಂಜ್ ಆಯಿತು. ಓಕೆ, ಅಂದರೆ ಪ ನೋಡಿ ಇಲ್ಲಿ ಪತ್ರವು ನನ್ನಿಂದ ಬರೆಯಲ್ಪಡುತ್ತಿದೆ ಅಂದರೆ ಆ ಪತ್ರ ಬರೆಯುವಂಥ ಕ್ರಿಯೆ ಈಗ ಇಲ್ಲಿ ಸ್ಟಾರ್ಟ್ ಇದೆ. ಓಕೆ, ಸೊ ಈಗಿದು ಪಾಸಿಟಿವ್ ಸೆಂಟೆನ್ಸ್. ಈಗ ಇದನ್ನು ನೆಗೆಟಿವ್ ಮಾಡ್ಬೋದಾ? ಮಾಡ್ಬೋದು. ಪತ್ರವು ನನ್ನಿಂದ ಬರೆಯಲ್ಪಡುತ್ತಿಲ್ಲ, letter is not being written by me. ಈಗಿನೇ ಪ್ರಶ್ನೆ ಮಾಡ್ಬೋದಾ? ಪತ್ರವು ನನ್ನಿಂದ ಬರೆಯಲ್ಪಡುತ್ತಿದೆಯೇ? Is letter being written by me? ಪತ್ರವು ನನ್ನಿಂದ ಬರೆಯಲ್ಪಡುತ್ತಿಲ್ಲವೇ? Is not letter being written by me? ನನ್ನಿಂದ ಏನು ಬರೆಯಲ್ಪಡುತ್ತಿದೆ? What is being written by me? ಈ ರೀತಿಯಾಗಿ ನಾವು ಪಾಸಿಟಿವ್ ಸೆಂಟೆನ್ಸ್ ಇದ್ದಿದ್ದನ್ನು ನೆಗೆಟಿವ್ ಸೆಂಟೆನ್ಸ್, ಅಫರ್ಮೇಟಿವ್ ಕ್ವಶನ್ ಮತ್ತು ನೆಗೆಟಿವ್ ಕ್ವಶನ್ ಡಬ್ಲ್ಯೂ ಎಚ್ ಕ್ವಶನಲ್ಲಿ ಚೇಂಜ್ ಮಾಡ್ಬೋದು. ನೆಕ್ಸ್ಟ್ ನೋಡಿ, ಬಾಯ್ಸ್ are flying kites ಅಂದರೆ ಹುಡುಗರು ಏನು ಹಾರಿಸ್ತಾ ಇದ್ದಾರೆ? ಗಾಳಿಪಟಗಳನ್ನು ಹಾರಿಸ್ತಾ ಇದ್ದಾರೆ. ಈ ಗಾಳಿಪಟಗಳು ಹುಡುಗರಿಂದ ಹಾರಿಸಲ್ಪಡುತ್ತಿವೆ. ಕೈಟ್ಸ್ ಆರ್, ಯಾಕಂದರೆ ಕೈಟ್ಸ್ ಅಂದರೆ ಪ್ಲೂರಲ್ ಫಾರ್ಮ್, ಕೈಟ್ಸ್ ಆರ್ ಅಂತಂದು ಬಂತು. ಬಾಯ್ಸ್ ಇದ್ದಿದ್ದು the by boys ಅಂತಂದಾಗಿ ಚೇಂಜ್ ಆಯಿತು. ನೆಕ್ಸ್ಟ್ ಇಲ್ಲಿ ಆರ್ ಫ್ಲೈಯಿಂಗ್ ಇದ್ದಿದ್ದು ಏನಾಯ್ತು ಈಗ ಇಲ್ಲಿ? ಆರ್ ಬೀಯಿಂಗ್ ಫ್ಲೈ ಇದ್ದಿದ್ದಿಲ್ಲಿ ಫ್ಲೋನ್, ಫ್ಲೈ ಫ್ಲೀವ್ ಫ್ಲೋನ್. ನೆನಪಲ್ಲಿ ಇಟ್ಕೊಳ್ಳಿ, ನಿಮಗೆ ಕ್ರಿಯಾಪದದ ಮೂರನೇ ರೂಪ ಗೊತ್ತಿಲ್ಲದೆ ಇದ್ದರೆ ಪ್ಯಾಸಿವ್ ವಾಯ್ಸನ್ನು ಮಾಡ್ಲಿಕ್ಕೆ ಬರಲ್ಲ. ಆದ್ದರಿಂದ ವರ್ಬ್ ಲಿಸ್ಟನ್ನು ನೀವು ಬೈ ಹಾರ್ಟ್ ಮಾಡಲೇಬೇಕು. ನೆಕ್ಸ್ಟ್ ನೋಡಿ, ಗರ್ಲ್ಸ್ are singing song ಅಂದರೆ ಹುಡುಗಿಯರು ಹಾಡನ್ನು ಹಾಡುತ್ತಿದ್ದಾರೆ. ಈಗ ಇಲ್ಲಿ ಏನಾಗುತ್ತೆ, ಇದು songs are being sung by girls ಅಂದರೆ ಹಾಡುಗಳು ಹುಡುಗಿಯರಿಂದ ಹಾಡಲ್ಪಡುತ್ತಿವೆ. Next they are helping the poor ಅಂದರೆ ಅವರು ಬಡವರಿಗೆ ಸಹಾಯ ಮಾಡುತ್ತಿದ್ದಾರೆ. ಈಗ ಓಕೆ, ಈಗ ಇಲ್ಲಿ ಏನಾಗಿ ಚೇಂಜ್ ಆಯಿತು? The poor R, ಯಾಕಂದರೆ ಇದು ಬಹುವಚನ, ಅದರಿಂದ ಆರ್ ಬಂತು. ಇಲ್ಲಿ ಹೆಲ್ಪಿಂಗ್ ಇದ್ದಿದ್ದೇನಾಯಿತು? ಬೀಯಿಂಗ್ ಹೆಲ್ಪ್ಡ್ ಬೈ they ಇದ್ದಿದ್ದು ದೆಮ್ ಅಂದರೆ ಬಡವರು ಅವರಿಂದ ಸಹಾಯ ಮಾಡಲ್ಪಡುತ್ತಿದ್ದಾರೆ. ಸೊ ಈ ರೀತಿಯಾಗಿ ನೀವು ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸಲ್ಲಿ ಸೆಂಟೆನ್ಸ್ಗಳಿದ್ದಾಗ ನೀವು ಪ್ಯಾಸಿವೈಸ್ ಮಾಡ್ಬೋದು. ಈಗ ಈಗ ಬೇರೆ ಎಕ್ಸಾಂಪಲ್ಸ್ಗಳನ್ನು ನಾವು ಮಾಡ್ಬೋದಾ? ಮಾಡ್ಬೋದು. ಈಗ ಫಾರ್ ಎಕ್ಸಾಂಪಲ್ ನೋಡಿ, he is driving car, ಅವನು ಕಾರನ್ನು ಹೊಡೆಯುತ್ತಿದ್ದಾನೆ. Car is being driven by him, car ಅವನಿಂದ ಹೊಡೆಯಲ್ಪಡುತ್ತಿದೆ. Okay, my mother is cooking food, ನನ್ನ ತಾಯಿ ಅಡುಗೆ ಮಾಡುತ್ತಿದ್ದಾರೆ. The food is being cooked by my mother ಅಂದರೆ ಅಡುಗೆಯು ನನ್ನ ತಾಯಿಯಿಂದ ಮಾಡಲ್ಪಡುತ್ತಿದೆ. Next, my boss is giving salary. ನನ್ನ ಬಾಸ್ ಸ್ಯಾಲ್ರಿ ಕೊಡ್ತಾ ಇದ್ದಾರೆ, ಅಂದರೆ ಪೇಮೆಂಟ್ ಕೊಡ್ತಾ ಇದ್ದಾರೆ. ಈಗ salary is being given by the boss ಅಂದರೆ ಸ್ಯಾಲ್ರಿ ಬಾಸ್ನಿಂದ ಕೊಡಲ್ಪಡುತ್ತಿದೆ. ಸೊ ಈ ರೀತಿಯಾಗಿ ನೀವು ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸಲ್ಲಿದ್ದಾಗ ಆ್ಯಮ್ is ಆರನ್ನು ಹಚ್ಚಿ ಅದಕ್ಕೆ ಬೀಯಿಂಗನ್ನು ಆ್ಯಡ್ ಮಾಡಿ ವಿ ತ್ರೀನ ಹಚ್ಚಿ ಈಸಿಯಾಗಿ ನೀವು ಪ್ಯಾಸಿವೈಸ್ ಮಾಡ್ಬೋದು. Okay friends, wonderful. Well friends, ಈಗ ಆ್ಯಕ್ಟಿವೈಸ್ ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸಿಗೆ ಸಂಬಂಧಪಟ್ಟಿದ್ದರೆ ನಾವು ಅದನ್ನು ಪ್ಯಾಸಿವೈಸ್ ಮಾಡಬೇಕು ಅಂತಂದರೆ ಹ್ಯಾವ್ ಮತ್ತು ಹ್ಯಾಸ್ಗಳನ್ನ ಯೂಸ್ ಮಾಡಿಕೊಂಡು ಅಲ್ಲಿ ಬೀನನ್ನು ಹಚ್ಚಿ ವಿ ತ್ರೀನ ನಾವು ಹಚ್ಚಬೇಕು. ಈ ಒಂದು ಟೆನ್ಸ್ನಲ್ಲಿ ಪ್ಯಾಸಿವೈಸ್ ಮಾಡೋದು ತುಂಬ ಸುಲಭ. ಯಾಕಂತಂದರೆ ಆಲ್ರೆಡಿ ಆ್ಯಕ್ಟಿವೈಸ್ನಲ್ಲಿನೇ ಏನಿರುತ್ತೆ, ವಿ ತ್ರೀ ಇರುತ್ತೆ. ಸೊ we three ನಮಗೆ ಚೇಂಜ್ ಮಾಡೋದು ತುಂಬ ಸುಲಭ ಆಗುತ್ತೆ ಇಲ್ಲಿ. ಆದರೆ ಹ್ಯಾಸ್ ಮತ್ತು ಹ್ಯಾವ್ಗಳಿಗೆ ಬೀನನ್ನು ಹಚ್ಚಿ ನಾವು ವಿ ತ್ರೀನ ಹಚ್ಚಬೇಕು. ಈಗ ನೋಡಿ, I have written a letter ಅಂದರೆ ನಾನು ಪತ್ರ ಬರೆದಿದ್ದೇನೆ. ಈಗ ಇಲ್ಲೇನಾಯಿತು, ಲೆಟರ್ ಫಸ್ಟಿಗೆ ಬಂತು, ಐ ಇದ್ದಿದ್ದು ಬೈ ಮೀ ಆಯಿತು. ಈಗ ಇಲ್ಲಿ ರಿಟನ್, have written ಏನಾಯ್ತು, ಈಗ ಇಲ್ಲಿ has been written by me ಅಂತಂದು ಚೇಂಜ್ ಆಯಿತು. ಇಲ್ಲಿ ಯಾಕೆ ಇದು ಹ್ಯಾಸ್ ಆಯಿತು? Because ಇಲ್ಲಿ ಹ್ಯಾಸ್ ಅಂತನ್ನೋದು ಇಲ್ಲಿ ಸಬ್ಜೆಕ್ಟ್ ಯಾವ್ದು ಬರುತ್ತೆ ಅದಕ್ಕೆ ಸಂಬಂಧಪಡುತ್ತೆ. ಅಂದರೆ ಲೆಟರ್ ಅಂತ ಅನ್ನೋದು ಇಟ್ ಅಂತಂದು ಕನ್ಸಿಡರ್ ಆಗುತ್ತೆ. ಹಿ ಸೀಟ್ ಇದ್ದಾಗ ನಾವು ಹ್ಯಾಸ್ ಹಚ್ಬೇಕು, ಆದ್ದರಿಂದ ಇಲ್ಲಿ ಹ್ಯಾಸ್ ಬಂದಿದೆ. Letter has been written by me, ಪತ್ರವು ನನ್ನಿಂದ ಬರೆಯಲ್ಪಟ್ಟಿದೆ. ಓಕೆ, ಈಗ letter has been written by me, ಇದು ಪಾಸಿಟಿವ್ ಸೆಂಟೆನ್ಸ್. ಈಗ ಇದನ್ನ ನೆಗೆಟಿವ್ ಮಾಡ್ಬೋದಾ? ಪತ್ರವು ನನ್ನಿಂದ ಬರೆಯಲ್ಪಟ್ಟಿಲ್ಲ, letter has not been written by me. ಪತ್ರವು ನನ್ನಿಂದ ಬರೆಯಲ್ಪಟ್ಟಿದೆ, has le has letter been written by me. ಪತ್ರವು ನನ್ನಿಂದ ಬರೆಯಲ್ಪಟ್ಟಿಲ್ಲವೇ? Has not letter been written by me. ನನ್ನಿಂದ ಏನು ಬರೆಯಲ್ಪಟ್ಟಿದೆ? What has been written by me. ಈ ರೀತಿ ನೀವು ಐದು ಟೈಪ್ ಸೆಂಟೆನ್ಸ್ಗಳಲ್ಲಿ ಇದನ್ನು ಮಾಡ್ಬೋದು. ನೆಕ್ಸ್ಟ್ ನೋಡಿ, he has finished his work, ಅವನು ಅವನ ಕೆಲಸವನ್ನು ಮುಗಿಸಿದ್ದಾನೆ. ಈಗ ಹೀಸ್ ವರ್ಕ್ ಫಸ್ಟಿಗೆ ಬಂತು, ಹೀ ಇದ್ದಿದ್ದು ಬೈ ಹಿಮ್ ಆಯಿತು. ಹ್ಯಾಸ್ ಇದ್ದಿದ್ದು ಏನಾಯಿತು, ಇಲ್ಲಿ ಹ್ಯಾಸ್ ಬಂತು, ಯಾಕಂದರೆ ಹೀಸ್ ವರ್ಕ್ ಅಂತ ಥರ್ಡ್ ಪರ್ಸನ್ it ಅಂತ ಕನ್ಸಿಡರ್ ಆಗುತ್ತೆ. ಸೊ ಹ್ಯಾಸ್ ಮುಂದೆ ಏನು ಹಚ್ಚಿದ್ವಿ, ಬೀನ್ ಹಚ್ಚಿದ್ವಿ. ಫಿನಿಶ್ಡ್ ಇದ್ದಿದ್ದು ಇಲ್ಲಿಯೂ ಸಹ ಫಿನಿಶ್ಡ್ ಆಗಿ ಚೇಂಜ್ ಆಯಿತು. ಅಂದರೆ his work has been finished by him, ಅಂದರೆ ಅವನ ಕೆಲಸವು ಅವನಿಂದ ಮುಗಿಸಲ್ಪಟ್ಟಿದೆ. Next, someone has stolen my purse. ನಾನು ಮಾರ್ಕೆಟ್ನಲ್ಲಿದ್ದೆ, ಯಾರೋ ನನ್ನ ಪರ್ಸನ್ನು ಪಿಕ್ ಪಾಕೆಟ್ ಮಾಡಿಬಿಟ್ರು, ಅಂದರೆ ಕಳುವು ಮಾಡಿದರು. ಯಾರೋ ನನ್ನ ಪಾಕೆ ಪಾಕೆಟನ್ನು ಕಳುವು ಮಾಡಿದ್ದಾರೆ. ಈಗ ಮೈ ಪರ್ಸ್ ಫಸ್ಟಿಗೆ ಬಂತು, ಸೊ ಅದಕ್ಕೆ ನಾವು ಹ್ಯಾಸ್ ಹಚ್ಚಿದ್ವಿ. ನೆಕ್ಸ್ಟ್ ಅದಕ್ಕೆ ಬೀನ್ ಬಂತು. ಅದರ ನಂತರ ಇಲ್ಲಿ ಸ್ಟೋಲನ್ ಇದ್ದಿದ್ದು same stolen by someone, ಅಂದರೆ ನನ್ನ ಪಾಕೆಟ್ ಯಾರೋ ಒಬ್ಬರಿಂದ ಕಳುವಾಗಲ್ಪಟ್ಟಿದೆ. Okay, next, they have built a new house, ಅಂದರೆ ಅವರು ಹೊಸ ಮನೆಯನ್ನು ಕಟ್ಟಿದ್ದಾರೆ. ಈಗ ನ್ಯೂ ಹೌಸ್ ಫಸ್ಟಿಗೆ ಬಂತು. ನ್ಯೂ ಹೌಸ್ ಬಂದಿದ್ದರಿಂದ ಇಲ್ಲಿ ಏನಾಯ್ತು, ಈಗ ಹ್ಯಾಸನ್ನು ಯೂಸ್ ಮಾಡ್ತಾ ಇದ್ವಿ, ಬೀನ್ ಹಚ್ಚಿದ್ವಿ, ಬಿಲ್ಟ್ ಇದ್ದಿದ್ದು ಸೇಮ್ ಬಿಲ್ಟ್ ಅಂತಂದು ಇರುತ್ತೆ. ಸೊ they ಇದ್ದಿದ್ದು ಬೈ ದೆಮ್, ಅಂದರೆ ಹೊಸ ಮನೆಯು ಅವರಿಂದ ಕಟ್ಟಲ್ಪಟ್ಟಿದೆ. ಓಕೆ ಫ್ರೆಂಡ್ಸ್, ಇದೇ ರೀತಿ ಕೆಲವು ಬೇರೆ ಎಕ್ಸಾಂಪಲ್ಸ್ಗಳನ್ನು ನಾವು ಮಾಡ್ಬೋದು. ಫಾರ್ ಎಕ್ಸಾಂಪಲ್ ನೋಡಿ, I have eaten mango, ನಾನು ಮಾವಿನ ಹಣ್ಣು ತಿಂದಿದ್ದೇನೆ. Mango has been eaten by me, ಮಾವಿನ ಹಣ್ಣು ನನ್ನಿಂದ ತಿನ್ನಲ್ಪಟ್ಟಿದೆ. Next, he has bought new car, ಅಂದರೆ ಅವನು ಹೊಸ ಕಾರನ್ನು ಖರೀದಿಸಿದ್ದಾನೆ. A new car has been bought by him, ಹೊಸ ಕಾರು ಅವನಿಂದ ಖರೀದಿಸಲ್ಪಟ್ಟಿದೆ. Next, I have drunk tea, ನಾನು ಚಹಾ ಕುಡಿದಿದ್ದೇನೆ. Tea has been drunk by me, ಅಂದರೆ ಚಹಾವು ನನ್ನಿಂದ ಕುಡಿಯಲ್ಪಟ್ಟಿದೆ. ಈ ರೀತಿ ಫ್ರೆಂಡ್ಸ್, ಈಗ ಪ್ರೆಸೆಂಟ್ ಟೆನ್ಸ್ನಲ್ಲಿ present simple, present continuous, present perfect ಟೆನ್ಸಲ್ಲಿ ನಾವು ಆ್ಯಕ್ಟಿವ್ ವಾಯ್ಸಿಂದ ಪ್ಯಾಸಿವ್ ವಾಯ್ಸ್ ಮಾಡ್ಬೋದು. But present perfect and continuous ಟೆನ್ಸ್ನಲ್ಲಿ passive voice ಮಾಡಲಿಕ್ಕೆ ಆಗಲ್ಲ. ಆದ್ದರಿಂದ ಆ ಟೆನ್ಸನ್ನು ಬಿಟ್ಟು ಈಗ ಪಾಸ್ಟ್ ಸಿಂಪಲ್ ಟೆನ್ಸ್ನಲ್ಲಿ ಯಾವ ರೀತಿಯಾಗಿ ಮಾಡೋದು ನೋಡೋಣ.